ಚಿಂಚೋಳಿ ಅಣ್ಣವರು ಸಹಕಾರ ಮಾಡಿದ್ದಾರೆ, ಅವರಿಗೂ ನಾವು ಧನ್ಯವಾದ ಹೇಳ್ತೀವಿ. ನಮ್ಮ ಸ್ಟೇಟ್ ರಾಜ್ಯಾಧ್ಯಕ್ಷ ಬಂದಾರ, ಅವರಿಗೂ ನಾವು thanks ಹೇಳ್ತೀನಿ. ನಾವು ಎಷ್ಟು 50, 70 ಜನ, 50, 70 ಜನ ಅವರಿಗೆ ಪ್ರಶಸ್ತಿ ಮಾಡಿದ್ದೀವಿ. ಸಮಾಜ ಸೇವಾ 70 ಜನ ಸೇವಾ, ಸಮಾಜ ಸೇವೆ ಮಾಡಿದ್ದೀವಿ. ಎಲ್ಲ ಏನು ಹಾಸ್ಯ ನಶ ಕಲಾವಿದನವರು ಅವರಿಗೂ ನಾವು ಮಾಡಿದ್ದೀವಿ. ಅಪ್ಪು ಅಭಿಮಾನಿನವರಿಗೂ ಸನ್ಮಾನ ಮಾಡಿದ್ದೀವಿ. ನಾವು ಅವರು ಎಲ್ಲರಿಗೂ ನಮ್ಮ ಸಂಘಟನೆ ಕರ್ನಾಟಕ ರಕ್ಷಣಾ ಕಾವಲು ಪಡೆ ಸಂಘಟನೆ ನಮ್ಮ ಜಿಲ್ಲಾ ಉಪಾಧ್ಯಕ್ಷ ಸ್ಟೀಫನ್ ಪಾಲ್, ಎಚ್ ಸುರೇಶ್, ರಾಜಣ್ಣ, ರಾಜ್ಯಾಧ್ಯಕ್ಷ ಎಚ್ ಸುರೇಶ್ ನೇತೃತ್ವದಾಗ ನಾವು ಮಾಡಿದ್ದೀವಿ. ನಾವೆಲ್ಲ ನಮ್ಗೆ ಸಹಕಾರ ಮಾಡಿದರು. ತಮಗೆಲ್ಲ ನಮಸ್ಕಾರ. ಜೈ ಅಪ್ಪು.
ಹೇಳಿಕೆ ಮಾತುಗಳಿಲ್ಲ. ಯಾಕಂದ್ರೆ ಆತ ಒಂದು ದೊಡ್ಡ ಶಕ್ತಿ ನಟ, ಬೇರೆ ನಟ ಅಲ್ಲ. ಪುನೀತ್ ರಾಜಕುಮಾರ್ ಅವರು ತುಂಬಾಷ್ಟು ಬಡವರಿಗೆ ಬೇಕಾದಷ್ಟು ಸಹಾಯನ ಮಾಡಿ, ಎಡಗೈಲಿ ಕೊಟ್ಟಿದ್ದು ಬಲಗೈ ಕೊಟ್ಟಿಲ್ಲ, ಬಲಗೈಲಿ ಕೊಟ್ಟಿದ್ದು ಎಡಗೈಲಿ ಕೊಟ್ಟಿಲ್ಲ ಅನ್ನತಕ್ಕಂಥ ವಿಚಾರವಾಗಿ ಅವ್ರ ಬಗ್ಗೆ ನಮ್ಗೆ ಹೇಳೋದಕ್ಕೆ ಪುಟಗಳಿಲ್ಲ, ಮಾತುಗಳಿಲ್ಲ, ಅಕ್ಷರಗಳಿಲ್ಲ. ಎಷ್ಟು ಉಸಿರು ಜೋಡಿಸಿದ್ರು ಕೂಡ ಪುನೀತ್ ರಾಜಕುಮಾರ್ ಅಂತ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ಲಿಕ್ಕೆ ಮಾತಾಡಿ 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 ನಾಯಕರು ನಾವೇ ಸಾಕಾಗ್ತೀವಿ, ಜನ ಹೊಗಳಿ ಹೊಗಳಿ ಸಾಕಾಗ್ತಾರೆ. ಅವರ ಅಂತ್ಯ ಸಂಸ್ಕಾರದಲ್ಲಿ ಇಡೀ ಕರ್ನಾಟಕದ 7 ಕೋಟಿ ಕನ್ನಡಿಗರು ಅಷ್ಟೇ, ವಿಶ್ವದಲ್ಲಿ ಕನ್ನಡಿಗರು ಕಣ್ಣೀರಿಟ್ಟಿರ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ಅದು ವರನಟ ಡಾಕ್ಟರ್ ಪುನೀತ್ ರಾಜಕುಮಾರ್ ಅಂತ ಹೇಳಿ ಇಷ್ಟಪಡ್ತೀನಿ ಬಂಧುಗಳೇ. ನಿಜಕ್ಕೂ ಅವರ ಸಾಧನೆ ಚಿತ್ರರಂಗ ಮತ್ತೊಂದು ವಯಸ್ಸು ಚಿಕ್ಕದು, ಆದ್ರೆ ಅವರ ಸಾಧನೆ ಎಲ್ಲಿಗೆ ಹೋಗಿದೆ ಅಂತ ಹೇಳಿದ್ರೆ ವಿಶ್ವ ಮಟ್ಟದಲ್ಲಿ ಯಾವುದೇ ದೇಶದಲ್ಲಿ ಹೋಗಿ ಎಲ್ಲೇ ಹೋದ್ರೂ ಕೂಡ ಪುನೀತ್ ರಾಜಕುಮಾರ್ ಅವರ ಭಾವಚಿತ್ರನಿಟ್ಟು ಈ ರೀತಿ ಒಂದು ಪೂಜೆಯನ್ನು ಸಲ್ಲಿಸ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕರ್ನಾಟಕದಲ್ಲಿ ಕನ್ನಡಿಗರ ನಡುವೆ ಹುಟ್ಟಿ ಬೆಳೆದು ಅವರು ನಮ್ಮ ಕನ್ನಡಕ್ಕೆ ಇಡೀ ವಿಶ್ವಾದ್ಯಂತ ಒಂದು ದೊಡ್ಡ ಸಮಾಜ ಸೇವೆಯನ್ನ ಮಾಡಿ ಇಡೀ ವಿಶ್ವದಲ್ಲಿ ಪುನೀತ್ ರಾಜಕುಮಾರ್ ಇವತ್ತು ಪರಮಾತ್ಮ ಆಗಿದ್ದಾರೆ, ದೇವರಾಗಿದ್ದಾರೆ, ಭಗವಂತ ಆಗಿದ್ದಾನೆ ಅಂತಕ್ಕ ವಿಚಾರವನ್ನ ನಿಮ್ಗೆ ಹೇಳಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇವತ್ತೇನು ಬೀದರ್ ನಗರದ ವಿಚಾರದಲ್ಲಿ ಇರ್ಬೇಕಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಯಾವುದೇ ಸಮಸ್ಯೆಗಳಿರ್ಬೋದು, ನಮ್ಮ ಸಂಘಟನೆಯಿಂದ ವಿಶೇಷವಾಗಿ ಇಡೀ ರಾಜ್ಯದಂತ ಸರ್ಕಾರದ ಪರವಾಗಿ ಸರ್ಕಾರದ ವಿರುದ್ಧವಾಗಿ ಅಂತ ಗೊತ್ತಿಲ್ಲ, ಎಲ್ಲಿ ಬಡವರಿಗೆ ಅನ್ಯಾಯ ಆಗುತ್ತೆ ನಮ್ಮ ಸಂಘಟನೆ ಉದ್ದೇಶನ ಬರೀ ಕನ್ನಡ ಪರ, ಕನ್ನಡ ನಾಡು ನುಡಿ ಭಾಷೆ ಅಷ್ಟಕ್ಕೆ ನಾವು ಸೀಮಿತ ಆಗಿಲ್ಲ. ಕರ್ನಾಟಕದಲ್ಲಿ ನಾವು ಎಲ್ಲಾ ಸಮುದಾಯದವರು, ಯಾವುದೇ ಸಮುದಾಯ ಇರಲಿ, ದಲಿತ ಸಮುದಾಯ ಇರಲಿ, ರೈತ ಸಮುದಾಯ ಇರಲಿ, ಮಹಿಳೆಯರ ಸಮುದಾಯ ಇರಲಿ, ಅಂಗವಿಕಲರ ಸಮುದಾಯ, ಯಾವುದೇ ಸಮುದಾಯಕ್ಕೆ ಸರ್ಕಾರದಿಂದ ಎಲ್ಲಿ ಅನ್ಯಾಯ ನಡೀತಿದೆ, ಎಲ್ಲಿ ಅನ್ಯಾಯ ನಡೀತಿದೆ, ಎಲ್ಲಿ ಭ್ರಷ್ಟಾಚಾರ ನಡೀತಿದೆ, ಅಲ್ಲಿ ಸಿಂಹ ಸ್ವಪ್ನವಾಗಿ ನಮ್ಮ ಸಂಘಟನೆಯಿಂದ ಈ ಸರ್ಕಾರದ ಹಾಗೂ ವಿಚಾರದಲ್ಲಿ ಅವರಿಗೆ ವಿರೋಧ ಮಾಡಿ ಎಲ್ಲ ಸಮುದಾಯಕ್ಕೆ ದೊಡ್ಡ ನ್ಯಾಯವನ್ನು ಕೊಡಿಸುವಂತ ಕೆಲಸ ಈ ರಕ್ಷಣಾ ವೇದಿಕೆ ಕಾವಲು ಪಡೆ ಸಂಘಟನೆಯಿಂದ ಮಾಡಲೇಬೇಕಂತ ಶತಾಯಗತಾಯ ಕಟ್ಟಿ ಬಹುಶಃ ಯಾರು ಹೋರಾಟ ಮಾಡ್ತಾರೆ.